ನಿಮ್ಮ ಹುಡುಗ ಬಂದಿರೋದು ಇಷ್ಟೊತ್ತು. ಅಕ್ಕ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅಕ್ಕ, ನೀವು ನಿಮ್ಮ ನಾನು ನಿಮ್ಮ ಹತ್ರ ಮಾತಾಡೋಕೆ ಬಂದಿದ್ದೀನಿ. ನೀನು ಅಲ್ಲಿ ಕಾಣಿಸ್ಕೊಂಡು ಇಲ್ಲಿ ಕಾಣಿಸ್ಕೊಂಡು ನಮ್ಮ ನನ್ನ ಎದುರುಗಡೆ ಬರ್ದಿರೋದು ಈ ಮಿಂಡ್ರು ಶೋಕಿ ಎಲ್ಲ ಮಾಡೋದು ಸರಿ ಹೋಗಲ್ಲ. ಒಂದೊಂದು ಹೆಜ್ಜೆ ಇಡೋಕು ಹೆಂಗನ್ನಿಸ್ತಾ ಇದೆ ಅಂದ್ರೆ ಜಿಲ್ ಬೈಕ್ ಏಯ್ ಯಪ್ಪ ಏಯ್ ಏನೋ ನಾನು ಟ್ರಿಗರ್ ಲೆವೆಲ್ ಜಾಸ್ತಿ ಆಗೋಯ್ತು ಅಂದ್ರೆ ದೇವ್ರನ್ನ ಏನು ಮಾಡೋಕ್ಕೂ ರೆಡಿ ಇರ್ತೀನಿ. ಆಮೇಲೆ ರೆಡ್ ಏನಾದ್ರು ಪಾಸ್ ಆಯ್ತು ಅಲ್ಲಿ. ನೀನು ಆತ್ಮಕ್ಕೆ ಶಾಂತಿ ಗಿಂತಿ ಏನಾದ್ರು ಕೊಡಿಸ್ಬೇಕಾ ಅದನ್ನಾದ್ರು ಹೇಳಿ. ಅರ್ಧ ಹೇಳ್ತಾ ಇದ್ದೀನಿ ಅಂದರೆ ಮೋಸ್ಟ್ಲಿ ಅದ್ರ ಎಲ್ಲ ಕೆಲಸಗಳು ಕೂಡ ಮುಗಿದ್ಮೇಲೆ ಅದು ಸೈಡ್ ಗೀಡ್ ಮುಗಿದ್ಮೇಲೆ ಏನೋ ಹೋಗ್ಬೋದೇನೋ ಈ ಥರ ಅನ್ನಿಸ್ತಾ ಇದೆ. ಬಟ್ ಅದ್ರ ಬಗ್ಗೆ ಅಷ್ಟು ಕ್ಲಾರಿಟಿ ಗೊತ್ತಾಗ್ತಾ ಇಲ್ಲ.
ಹೊಸದಾಗಿ ಪ್ರಾರಂಭಿಸಿರುವ ನಮ್ಮ ತಂಡಕ್ಕೆ ನಿಮ್ಮ ಸಬ್ಸ್ಕ್ರೈಬೇ ನಮ್ಮ ಬಲ, ನಮ್ಮ ಧೈರ್ಯ.
ನನ್ನೆಲ್ಲ ಸೆಲೆಬ್ರಿಟೀಸ್ಗೆ ಮತ್ತೊಮ್ಮೆ ಕನ್ನಡ ಚಾಪ್ಟರ್ ಯೂಟ್ಯೂಬ್ ಚಾನಲ್ ನಿಮ್ಮೆಲ್ರಿಗೂ ಸ್ವಾಗತ. ಲಾಸ್ಟ್ ವಿಡಿಯೋ ಯಾರು ನೋಡಿದ್ರ ಮಂಗಳಮುಖಿ, I mean ಮಂಗಳಮುಖಿ ವಿಡಿಯೋ ಅಂದರೆ ಅವ್ರನ್ನ I mean ಅವರಲ್ಲಿರೋ ಶಕ್ತಿನ ಪಡ್ಕೊಳ್ಳೋಕ್ಕೋಸ್ಕರ ಯಾರ ಆಕೆನ ಪ ಈ ಗಾಳಿ ಬೀಸ್ತಿರೋ ಲೆಕ್ಕಾಚಾರ ನೋಡಿದ್ರೆ ಒಂದು ಸೀರಿಯಸ್ ಒಂದು ಸಾಂಗ್ ನೆನಪೈತೈತೆ. ತಂಗಾಳಿ ತಂಗಾಳಿಯಲ್ಲಿ ನಾನು ತೇಲಿ ಬಂದ ಸಾಂಗ್ ನೆನಪಾಯ್ತದೆ ಖಂಡಿತ. ಸೊ ಏನು ಮಂಗ್ ಮಂಗಳಮುಖಿ ವಿಡಿಯೋ ನೋಡಿದ್ದೀರಾ, ಅದು part two video. But last time ನನ್ನ ಸೊಬಡಿಗೆ ಕಾಳಿ ಬಂದಿದ್ದ, ಬಟ್ ಇವತ್ತು ಅವನಿಲ್ಲ. ಇದನ್ನ ನೀನು ಖಂಡಿತವಾಗ್ಲೂ ಹೇಳಬೇಕು. ಏನಕ್ಕೆ ಕಾಳಿ ಬರಲ್ಲ ಅಂದರೆ, ಅಣ್ಣ ನೀನು ಅನ್ಕೊಂಡಷ್ಟು ಸುಲಭ ಅಲ್ಲ, ನಿನ್ನನ್ನೇ ನೋಡೋಕ್ಕಾಗ್ತಿರಲ್ಲ ಅಲ್ಲಿ, ಹಂಗಾಗಿತ್ತು ನಿನ್ನ ನಿನ್ನ ಮೇಲೆ. ದಯವಿಟ್ಟು ಅರ್ಥ ಮಾಡ್ಕೊ, ನಾನಂತೂ ಬರಲ್ಲ ಅಂತ. ನಾನಂತೂ ಬರಲ್ಲ, ಬೇಕಿದ್ರೆ ನೀನು ಹೋಗ್ಬಾ ಅಂತ ಅಂದ. ನಾನು ಅರ್ಥ ಮಾಡ್ಕೋತೀನಿ ಅಂತ ಭಯಂಕರವಾಗಿ ನಾನೇ ಸ್ವಲ್ಪ ಬಣ್ಣನ ಮಗ ಹೊಡ್ತೀನಿ, ಬಟ್ ಅವ್ರಿಗೆಲ್ಲ ಭಯ ಸ್ವಲ್ಪ ಆಗುತ್ತೆ. ನಾವು ಅದಕ್ಕೆ ಅದನ್ನೇನು ಮಾಡೋಕ್ಕಾಗಲ್ಲ. ಬಟ್ ನಮ್ಮ ಕೆಲಸನ ಪೂರ್ತಿ ಮಾಡಲೇಬೇಕು. ಚಾಲೆಂಜ್ ಹಾಕಿದ್ದೀನಿ, ಕಂಪ್ಲೀಟ್ ಅದು ಆತ್ಮಕ್ಕೆ ಮುಕ್ತಿ ಕೊಡಿಸ್ತೀನಿ ಅಂತ. ಸೊ ಕೊಡ್ಸೋಕೆ ಬಂದಿದ್ದೀನಿ. I mean first ಇವತ್ತು ಅದ್ರ ಇಂಟೆನ್ಷನ್ಸ್ ಎಲ್ಲ ಕೇಳ್ಕೊತೀನಿ. ಇವತ್ತು ನಾನು ಏನದಕ್ಕೆ ಏನೇನು ಬೇಕು ಅಂತ ಗೊತ್ತಿಲ್ಲ, ಬಟ್ ಏನೇನು ಬೇಕು ಅಂತ ಹೇಳಿದ್ರೆ ಖಂಡಿತ.
ಸೊ ಒಳಗಡೆ ಹೋಗಿ ನನಗೂ ಅಷ್ಟು ಧೈರ್ಯ ಇಲ್ಲ, ಬಂದ್ಬಿಟ್ಟಿದ್ದೀನಿ. ಬಟ್ ಏನೇನು ಬೇಕು ಅಂತ ಕೇಳ್ಕೊಂಡು ಹೊರಟ್ಬಿಡೋಣ. ಈ ಬೈಕ್ ತಂದಿದ್ದಕ್ಕೆ ಯೂಸ್ ಆಗ್ತೈತೆ. ಟ್ರೈಪೋಡ್ನ ಇದಕ್ಕೆ ಸುತ್ತಿ ಇಟ್ಕೊಳ್ಳೋದಾಗ್ತೈತೆ. ಮತ್ತು ಇನ್ನೊಂದು ಅರ್ಥ ಮಾಡ್ಕೋಬೇಕಾಗಿರೋ ಸತ್ಯ ಏನು ಅಂತಂದರೆ, ನಿಮ್ಮ ನಾನು ಪ್ರತಿ ವಿಡಿಯೋದಲ್ಲೂ ಹೇಳ್ತಾ ಹೋಗ್ತಾ ಇದ್ದೀನಿ, ನಿಮ್ಮ ಅನಿಸಿಕೆಗಳನ್ನ ಯಾರೋ ಅಕ್ಕ, ನಾನು ನಿಮ್ಗೇನು ತೊಂದರೆ ಮಾಡಕ್ಕೆ ಬಂದಿಲ್ಲ, ಮತ್ತೆ ಅರ್ಥ ಮಾಡ್ಕೊಳ್ಳಿ. ನಮ್ಮಿಂದ ನಿಮ್ಗೇನು ತೊಂದರೆ ಆಗಲ್ಲ, ಬಟ್ ನಿಮ್ಮಿಂದ ಬ್ಲಡ್ಡಲ್ಲಿ ಬರ್ದಿರುತ್ತೆ ಇದು, ಬ್ಲಡ್ಡಲ್ಲಿ ಬರ್ದಿದ್ರೆ ಹೋಗ್ತಾ ಇರಲಿಲ್ಲ ಬ್ಲಡ್ಡಲ್ಲಿ ನಾನು. ಅಕ್ಕ, ನಮ್ಮಿಂದ ನಿಮ್ಗೇನು ತೊಂದರೆ ಆಗಲ್ಲ, ಹಾಗೆ ನಿಮ್ಮಿಂದ ಕೂಡ ನಮಗೇನು ತೊಂದರೆ ಆಗಬಾರ್ದು. ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ. ನಾನು ಬಂದಿರೋದೇ ನಿಮ್ಮ ಕಷ್ಟ ಸುಖ ಕೇಳೋಕ್ಕೆ, ಅದು ಅಲ್ಲದೆ ನನಗೆ ಹುಷಾರಿಲ್ಲ. ಮತ್ತು ಯಾರ್ಯಾರು ಈ ವಿಡಿಯೋ ನೋಡ್ತಿದ್ದೀರಾ ಪ್ರತಿಯೊಬ್ಬರಿಗೂ ಒಂದು ಮಾತು ಹೇಳ್ತೀನಿ ಸೀರಿಯಸ್ ಆಗಿ, ನಾವು ಮಾಡ್ತಿರೋದೇ ನಿಮಗೋಸ್ಕರ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನೀವು ಕಮೆಂಟ್ ಮುಖಾಂತರ ನನಗೆ ತಿಳಿಸಿದಾಗ ಖಂಡಿತ ಖಂಡಿತ ನಾನು ತಿದ್ಕೊಳ್ಳೋ ಕೆಲಸ ಖಂಡಿತ ಮಾಡ್ತೀನಿ. ಮತ್ತು ಯಾರ್ಯಾರು ಈ ವಿಡಿಯೋ ನೋಡ್ತೀರಾ, ಅಟ್ಲೀಸ್ಟ್ ನೀವು ಒಂದು ಲೈಕ್ ಕೊಟ್ಟರೆ ನನಗೊಂದು ಮೋಟಿವೇಶನ್, ಏಯ್ ನನ್ನನ್ನು ಯಾರೋ ಇಷ್ಟಪಡ್ತಾವ್ರಪ್ಪ ಅಂತ. ಇದನ್ನು ನೆನಪಲ್ಲಿ ಇಟ್ಕೊಳ್ಳಿ. ಸೊ ಯಾರ್ಯಾರು ನೋಡ್ತಿದ್ರ ನಾನು ಎಕ್ಸ್ಪೆಕ್ಟ್ ಮಾಡೋದೊಂದು ಲೈಕ್, ನಿಮ್ಮ ಫಾಲೋ, ಸಬ್ಸ್ಕ್ರೈಬ್ ಮತ್ತು ನಿಮ್ಮ ಸಪೋರ್ಟ್ ಅಷ್ಟೇ. ಹೆಂಗಿದೆ ನೋಡಿ ಇದು. ಇಂಥ ಜಾಗ ಕರ್ಕೊಂಬಂದು ಏನು ಮಾಡ್ತಾರೋ ಅದಂತೂ ನನಗೂ ಅರ್ಥ ಆಗ್ತಿಲ್ಲ. ಬಟ್ ಓಕೆ, ಯಾರೋ ಒಂದೊಂದು ಹೆಜ್ಜೆ ಇಡೋಕ್ಕೂ ಹೆಂಗನ್ನಿಸ್ತೈತೆ ಅಂದರೆ ಜಿಲ್ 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 ಜಿಲ್, ಒಂದೊಂದು ಜಾಗನೂ ಜಲ್ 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 ಜಿಲುಕು ಜಿಲುಕು ಜಯ್ಯಮ್ಮ ಅಂತ ಅನ್ನಿಸ್ತೈತೆ ನನಗೆ. ಎಸ್, ಏನಾದ್ರೂ ನನ್ನ ಕೆಲಸ ನಾನು ಬಿಡಲ್ಲ, ತುಂಬ ಟೈಮ್ ವೇಸ್ಟ್ ಮಾಡೋದು ಬೇಡ. ವಿಡಿಯೋ ಒಂದು ಹತ್ತು ನಿಮಿಷ ಒಂದು ಹನ್ನೆರಡು ನಿಮಿಷ ಬರ್ಬೋದು ಅಷ್ಟೇ. ಬಟ್ ನನಗೇನು ಇವತ್ತು ನಾನೇನು ಊಟ ಅಥವಾ ರಿಕ್ವೈರ್ಮೆಂಟ್ ಇರೋದು ತಂದಿಲ್ಲ. ಏನೋ ನಡ್ದಂಗೆ ಆಗ್ತೈತಲ್ಲ, ಏನೋ ಏಯ್ ಬೈಕ್, ಏಯ್ ಯಪ್ಪ, ಏಯ್ ಏನೋ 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 ಹಾಂ ಹ್ಞೂ ಇಲ್ಲ ಬಂದಲ್ಲಪ್ಪ. ಅಕ್ಕ ಕೇಳಿಸ್ತಿದ್ಯಾ ಅಕ್ಕ? ಹಾ ನೋಡಿ, ನಾನು ಸೀರಿಯಸ್ ಒಂದು ಮಾತು ಹೇಳ್ತೀನಿ ಅಕ್ಕ, ನನ್ನಿಂದ ನಿಮ್ಗೇನು ತೊಂದರೆ ಆಗಲ್ಲ, ನಿಮ್ಮಿಂದ ಕೂಡ ನನಗೇನು ತೊಂದರೆ ಆಗ್ಬಾರ್ದು. ಎದುರುಗಡೆ ಬಂದು ಎದುರುಗಡೆ ಬಂದು ಮಾತಾಡಂಗಿದ್ರೆ ಮಾತಾಡೋ ಧೈರ್ಯ ಇದ್ರೆ ಬಂದು ಮಾತಾಡ್ಬೇಕಲ್ವ ಅಕ್ಕ? ಸುಮ್ಮನೆ ಅಲ್ಲಿ ಇಲ್ಲಿ ಎದುರಿಸ್ಬಿಟ್ರೆ ಹೆಂಗಕ್ಕ? ನಾನು ಪ್ರೀತಿ ವಿಶ್ವಾಸದಲ್ಲೇ ಕೇಳ್ತಾ ಇದ್ದೀನಿ, ನಾನು ಬೈತಾ ಇಲ್ಲ ಇವತ್ತು. ಬಟ್ ನಾನು ಟ್ರಿಗರ್ ಮಾಡಬೇಡಿ. ನಾನು ಟ್ರಿಗರ್ ಲೆವೆಲ್ ಜಾಸ್ತಿ ಆಗೋಯ್ತು ಅಂದರೆ ದೇವರಣೆ ಏನು ಮಾಡೋಕ್ಕೂ ರೆಡಿ ಇರ್ತೀನಿ. ಆಮೇಲೆ ಇದು ದೇವರಣೆ, ಓಂ ಶಕ್ತಿ ಅಣೆ, ಶ್ರೀದೇವರಣೆ ಸತ್ಯ. ರೆಡ್ ಏನಾದ್ರು ಪಾಸ್ ಆಯ್ತು ಅಲ್ಲಿ.
ಇಲ್ಲ, ಬಂದಿದ್ದೀವಿ ಅನ್ಭವಿಸ್ಬೇಕಷ್ಟೆ, ಬೇರೆ ದಾರಿ ಇಲ್ಲ. ಅಕ್ಕ ಕೇಳಿಸ್ಕೊಡ್ಲಿ, ನಾನು ಸೀರಿಯಸ್ ಆಗಿ ಕೇಳಿಸ್ಕೊಳ್ಳಿ. ನನ್ನಿಂದ ನಿಮ್ಗೇನು ತೊಂದರೆ ಆಗಲ್ಲ, ಬಟ್ ನಿನ್ನಿಂದ ನನಗೇನು ತೊಂದರೆ ಆಗ್ಬಾರ್ದು. ರಿಕ್ವೆಸ್ಟ್ ಇದು. ನನಗೆ ಗೊತ್ತು ನೀನು ಇಲ್ಲೇ ಇದೆಯಾ, ನಿನ್ನ ಆತ್ಮ ಇಲ್ಲೇ ಇದೆ, ನನಗೆ ತುಂಬ ಅದ್ಭುತವಾಗಿ ಗೊತ್ತಿದೆ. ಮಾತಾಡ್ತಾ ಇಲ್ವಲ್ಲ? ಹ್ಞೂ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅಕ್ಕ. ಹಾಂ, ಯಾರು? ಹಾಂ, ಅಯ್ಯೋ ನಮ್ಮನ್ ಒಳ್ಳೆ ದೈತ್ಯ ನಿಂತು ನಿಂತ್ಕೋತಾರಲ್ಲ. ಏನು ಗುಂಡಿಗೆ ಇರಬೇಡ ಗುರು, ಅದಕ್ಕೆ ಏನು ಗುಂಡಿಗೆ ಇರಬೇಡ ಅಕ್ಕ. ನಾನು ನಿಮ್ಮ ಒಳ್ಳೇದಕ್ಕೆ ಹೇಳ್ತಾ ಇದ್ದೀನಿ, ಅರ್ಥ ಮಾಡ್ಕೊಳ್ಳಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನನ್ನಿಂದ ನಿಮ್ಗೇನು ತೊಂದರೆ ಆಗಲ್ಲ ಅಂದ್ಮೇಲೆ ನಿನ್ನಿಂದ ಕೂಡ ನನಗೆ ತೊಂದರೆ ಆಗ್ಬಾರ್ದು. ಅಯ್ಯಪ್ಪ ಅಕ್ಕ, ಅಕ್ಕ ನಿಮ್ಗೆ ಕೇಳಿಸ್ತಿದ್ಯಾ? ಹಾ ಅಕ್ಕ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅಕ್ಕ. ನೀವು ನಿಮ್ಮ ನಾನು ನಿಮ್ಮ ಹತ್ರ ಮಾತಾಡಕ್ಕೆ ಬಂದಿದ್ದೀನಿ. ನಿಮ್ಗೆ ಊಟ ಬೇಕಾ ಅಕ್ಕ? ನಿಮ್ಗೆ ಊಟ ಬೇಕಾ, ಬಟ್ಟೆ ಬೇಕಾ, ನಿಮ್ಗೆ ಏನ್ ಬೇಕು ಹೇಳಕ್ಕ ದಯವಿಟ್ಟು. ನಿಮ್ಮನ್ನ ಹುಡುಕ ಬಂದಿರೋದು ಇಷ್ಟೊತ್ತು ಅಕ್ಕ. ಅಯ್ಯೋ ಇದು ನೋಡಿದ್ರೆ ಗೊತ್ತಾಯ್ತು ಯಾವ ಲೆಕ್ಕಾಚಾರ ಐತೆ ಇದು ಅಂತ. ಅಕ್ಕ ದಯವಿಟ್ಟು ಹೇಳ್ತಾ ಇದೀನಿ ಕೇಳಿಸ್ಕೊಳ್ಳಿ, ಸುಮ್ಮನೆ ಕಾಣಿಸ್ಕೊಳ್ಳೋದಲ್ಲ. ಬಂದು ನಿಮ್ ಕಷ್ಟ ಸುಖ ಹೇಳ್ಕೋಬೇಕು ನೀವು. ನಿಮ್ ಪಾಡು ನೀವು ಇದ್ಬಿಟ್ರೆ. ಅಕ್ಕ ನಾನು ಮಾತಾಡ್ತೇವೆ ನಿಮಗೆ ಕೇಳಿಸ್ತಿದೆ ಅಂತ ಅನ್ಕೋತೀನಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಿಮ್ಗೆ ಏನಾದ್ರೂ ಕಷ್ಟ ಸುಖ ಇದ್ರೆ ದಯವಿಟ್ಟು ಒಂದು ಹೇಳಿ. ಆ ಅಕ್ಕ ಅರ್ಥ ಮಾಡ್ಕೊಳ್ಳಿ, ನಿಮ್ಗೆ ಪ್ರಾಬ್ಲಮ್ ಆಗಿದ್ಯಾ? ಆ ಅಕ್ಕ ಏನು ಕೇಳ್ತಾ ಇದ್ದೀರಕ್ಕ? ಆ ಅಕ್ಕ ನಾನು ನಾನು ತುಂಬಾ ಚೆನ್ನಾಗಿ ಅರ್ಥ ಆಗ್ತಾ ಇದೆ ನಿಮ್ ನಿಮ್ ನೋವು, ಬಟ್ ಸೀರಿಯಸ್ ಆಗಿ ನಿಮ್ ಮಾತ್ ಮಾಡ್ತಾ ಇರೋ ಕೆಲಸ ನನಗೆ ಇಷ್ಟ ಆಗ್ತಾ ಇಲ್ಲ. ನಿಮ್ ಪ್ರಾಬ್ಲಮ್ ಏನಾದ್ರು ಇದ್ರೆ ಬಂದು ಹೇಳ್ಕೋಬೇಕು. ಅವನ ಅಮ್ಮನ ಈ ಥರ ಮಿಂಡ್ರು ಶೋಕಿಗಳು ಆಡ್ಬಾರ್ದು ಬೋಳಿ ಮಗನೇ ನೀನು. ನಿನ್ನ ಅಮ್ಮನ್ ತಿಕಾ ಬಿಟ್ಕೊಂಡ್ ಬಂದು ಹೇಳ್ಬೇಕಲ್ಲಿ. ಭಯ ಬೀಳ್ಸಿದ್ರೆ ಭಯ ಬೀಳ್ಸಕ್ ಇಲ್ಲಿ ಇಲ್ಲಿ ನಿಂತಿರೋದು ಗಾಂಡು ಅಲ್ಲ ಗಂಡು. ನನ್ನ ಹತ್ರ ಬೇಡ ಅವೆಲ್ಲ. ನೀನೇನಕ್ಕೆ ಹಿಂಗ ಆಡ್ತಿದ್ಯಕ್ಕ? ಆ ನನ್ನ ಅಮ್ಮನ ಏನಕ್ಕೆ ಆಗಿರ್ತಿದ್ಯ ಹಿಂಗ್ ನೀನ? ಇವಾಗ ನೀನಾಗ ನೀನ್ ಬಂದು ಹೇಳ ಹೇಳ್ತೀಯ ನಂಗೆ ಇಂಥದ್ದು ಇಂಥದ್ದು ಬೇಕು ಅಂತ, ಖಂಡಿತ ನನ್ನ ಕೈಲಿ ಆಗ್ತೀನಿ ಅರೇಂಜ್ ಮಾಡ್ತೀನಮ್ಮ ತಾಯಿ. ನೀನ್ ಏನೇನ್ ಬೇಕು ಅಂತ ಹೇಳಿದ್ರೆ ಖಂಡಿತ ನನ್ನ ಕೈಲಿ ಆಗಿದ್ ಮಾಡೇ ಮಾಡ್ತೀನಲ್ಲ. ನಿನ್ ಪಾಡು ನೀ ಇದ್ಬಿಟ್ರೆ ನಮ್ಗೆ ಹೆಂಗ್ ಗೊತ್ತಾಗ್ಬೇಕು ನಿಂಗೆ ಏನ್ ಬೇಕು ಏನ್ ಬೇಡ ಅಂತ. ನಿನ್ಗೆ ಏನ್ ಬೇಕು ಏನ್ ಬೇಡ ದಯವಿಟ್ಟು ಹೇಳಮ್ಮ, ರಿಕ್ವೆಸ್ಟ್ ಇದು. ಸುಮ್ಮನೆ ಬೈಸ್ಕೋಬೇಡ ನನ್ನ ಕೈಯಲ್ಲಿ ನೀನು. ನಿಂದು ಒಂದು ಜೀವ ನನಗೆ ತುಂಬಾ ಚೆನ್ನಾಗಿ ಅರ್ಥ ಆಗ್ತಿದೆ, ಬಟ್ ಹಾಗಂತ ನೀನ್ ಬೇಗ ಬಿಟ್ಟು ಬಿಟ್ಟು ಬಿಡಕ್ಕಾಗಲ್ಲ, ಅರ್ಥ ಆಯ್ತಾ? ನಿನ್ ಪ್ರಾಬ್ಲಮ್ ಏನು ಹೇಳು, ಖಂಡಿತ ಸಾಲ್ವ್ ಮಾಡೋ ವ್ಯವಸ್ಥೆ ಮಾಡ್ತೀನಿ. ನೀನು ಅಲ್ಲಿ ಕಾಣಿಸ್ಕೊಂಡು ಇಲ್ಲಿ ಕಾಣಿಸ್ಕೊಂಡು ನಮ್ಮ ನನ್ನ ಎದುರುಗಡೆ ಬರ್ದಿರೋದು ಈ ಮಿಂಡ್ರು ಶೋಕಿ ಎಲ್ಲ ಮಾಡೋದ್ರೆ ಸರಿ ಹೋಗಲ್ಲ.
ಸೊ ಎಸ್, ತುಂಬ ಟೈಮ್ ವೇಸ್ಟ್ ಮಾಡೋದು ಬೇಡ. ನಾನು ಇವತ್ತು ಯಾವುದೇ ಥರ ಊಟ ಆಗಿರ್ಬೋದು, ಅದಕ್ಕೆ ಆಹಾರ ಗೀಹಾರ ತರಲಿಲ್ಲ. ಅದಕ್ಕೆ ಏನು ಬೇಕು ಏನು ಬೇಡ ಅಂತ ಕೇಳ್ಕೊಂಡು ಸುಮ್ಮನೆ ಹೊರಟ್ಬಿಡೋಣ. ಇನ್ನೊಂದು I mean next ಎಪಿಸೋಡಲ್ಲಿ ಕಂಪ್ಲೀಟ್ ಆದ ರಿಕ್ವೈರ್ಮೆಂಟ್ ಹೇಳುತ್ತೆ ಅಂತ ಅನ್ಕೋತೀನಿ. ಸೊ ಹೇಳಿದಾಗ ಅದಕ್ಕೇನು ಸಾಲ್ವ್ ಮಾಡಬೇಕು, I mean ಆ ವಿಡಿಯೋ ಮಾಡೋಣ. ಸೊ ನಾನು ಎಕ್ಸ್ಪೆಕ್ಟ್ ಮಾಡಿದ್ರೆ ಅಷ್ಟೇ, ಒಂದು ಲೈಕ್ ಮತ್ತು ನಿಮ್ಮ ಕಮೆಂಟ್ಸ್, ಸಸ್ I mean subscribe, ಫೇಸ್ಬುಕ್ಕಲ್ಲಿ ನೋಡ್ತಾರೆ ಫಾಲೋ ಅಷ್ಟೇ ಇಟ್ಕೊಳ್ಳೋಣ. ಇಲ್ಲಿ ಸಪೋರ್ಟ್ ಯಾರಾದರೂ ಇರಬೇಕು. ಈ ಒಬ್ಬೊಬ್ಬರೇ GhostHunting ಮಾಡೋ ಕೆಲಸ ಇದೆಯಲ್ಲ, ದೊಡ್ಡ ರಿಸ್ಕಿ ಕೆಲಸ ಇವೆಲ್ಲ. ನೀಟಾಗಿ ಸಿಟ್ಟಾದ್ರೆ ಸಾಕಪ್ಪ. I hope so ಕೊನೆಯವರೆಗೂ ವಿಡಿಯೋ ನೋಡ್ತೀವಿ ನಿಮ್ಮೆಲ್ಲರೂ thanks seriously. ಅಕ್ಕ ದಯವಿಟ್ಟು ಅರ್ಥ ಮಾಡ್ಕೋ, ನೀನು ಎದುರಿಸ್ಬೋದು, ಎದುರ್ತೀನಿ ಅನ್ನೋ ಮಗ ನಾನಲ್ಲ, ಅದನ್ನು ತಿಳ್ಕೊಬಿಡು ಮೊದಲು. ಎದುರ್ಕೊಳ್ಳೋ ಕ್ಯಾಟಗರಿ ನಾವು ಹುಟ್ಟಿಲ್ಲ. ನಾವು ಅಂಜುವ ಕುಲವಲ್ಲ ಆಂಜನೇಯನ ಕುಲ ಅಂತ ಎಲ್ಲ ಕೇಳಿದ್ದೀನಲ್ಲ, ಸೊ ಆ ಲೆಕ್ಕಾಚಾರ. ಸೊ ನಾನು ಹೇಳೋದು ಇಷ್ಟೇ, ನಿನ್ಗೇನಾದ್ರು ತೊಂದರೆ ಆಗಿದ್ರೆ ನೀನು ನಮ್ಮ ಹತ್ರ ಬಂದು ಹೇಳ್ಕೊಬೇಕು. ಹೇಳ್ಕೊಂಡಾಗ ನಮ್ಮ ಕೈಲಿ ಆಗ್ ಆಗೋ ಸಹಾಯ ಆಗದೆ ಸಹಾಯ ಖಂಡಿತ ಮಾಡ್ತೀವಿ. ಬಟ್ ನೀನೆಲ್ಲೆಲ್ಲ ಕುತ್ಕೊಂಡು ನಮ್ಮನ್ನು ಎದುರಿಸ್ಕೊಂಡು, ನನಗೆ ಗೊತ್ತು ಇವಾಗ ಯಾವುದೇ ಆತ್ಮಗಳಿಗೆ ಅದರದೇ ಆಕಾರಗಳಿರಲ್ಲ. ಬಟ್ ಹಾಗಂತ ನಾವು ನಿನ್ನ ಆಕಾರ ಇಲ್ದಿರೋ ದೇಹಗಳನ್ನ ನೋಡಿ ನಾವು ಎದುರ್ಕೋತೀವಿ ಅಂತ ಅನ್ಕೊಳ್ಳೋದು ಕೂಡ ನಿನ್ನ ತಪ್ಪು ಕಲ್ಪನೆ. ಅದನ್ನ ನೆನಪಲ್ಲಿ ಇಟ್ಕೊಳ್ಳಿ. ನನ್ನ ನನ್ನ ಇವಾಗ ನಿಮ್ಮಿಂದ ನಿಮ್ಮ ಆತ್ಮನಿಂದ ನನಗೇನು ಆಗ್ಬೇಕಾಗಿಲ್ಲ. ಬಟ್ ಆದರೆ ನಾನೊಬ್ಬ ನಾನೊಬ್ಬ GhostHunter ಆಗಿ ಇದು ನನ್ನ ಕರ್ತವ್ಯ, ಅದಕ್ಕೆ ಮಾಡ್ತಾ ಇದೀನಿ ಅಷ್ಟೇ. ಇದು ಬಿಟ್ಟು ಅವ್ನ ಅಮ್ಮನ ಬೋಳಿ ಮಗಂದ ಹೇಳ್ತಾ ಇದೀನಿ, ಎದುರಿಸ್ಬೋದು ಎದುರಿಸ್ಬೋದು ಅಂತ ನನ್ನ ಹತ್ರ ಇಟ್ಕೋಬೇಡ್ರಿ ಅಂತ ಹೇಳ್ತಾ ಲೈಟಾಗಿ ಬ್ಲಿಂಕ್ ಆಗ್ತೈತೆ. ಎದುರಿಸೋದೆಲ್ಲ ನನ್ನ ಹತ್ರ ಬೇಡ. ನಿಮ್ಗೇನ್ ಬೇಕು ಏನ್ ಬೇಡ ಅಂತ ಕೇಳ್ಬೇಕಷ್ಟೇ, ಕೇಳಿ ತಿಳ್ಕೊಬೇಕಷ್ಟೇ. ಬೋಳಿ ಮಗಂದ ತಿಗ್ಗಾನ್ಸರಿ ಮಾಡ್ತೀಯ ನೀನು. ನಿನ್ ಮಂಗಳಮುಖಿ ಆತ್ಮ ಆಗ್ಬಿಟ್ರೆ ಭಯನ ನನ್ಗೆ. ಎದುರ್ಕೊಳ್ಳೋ ಮಗನೇ ಇಲ್ಲ. ಅಕ್ಕ ಕೇಳಿಸ್ತಿದ್ಯಾ ನಿಮ್ಗೆ? ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಅಯ್ಯ ಬೋಳಿ ಮಗಂದ ನಾಟಕ ಆಡ್ತಿದ್ಯಾ ನೀನು? ಈ ತರ ನಾಟಕಗಳು ನಮ್ಮ ಹತ್ರ ಬೇಡ ಇವೆಲ್ಲ, ಸೀರಿಯಸ್ ಆಗಿ ಹೇಳ್ತಾ ಇದೀನಿ. ಸರಿ, ನಿನಗೆ ಊಟ ಚಿಕನ್ ಮಟನ್ ಅಲ್ಲಿ ಊಟ ಗೀಟ ಬೇಕಾ? ಊಟ ಗೀಟ ಬೇಕಂದ್ರೆ ಬ ಹೊರಗಡೆ ಹೂ ಅನ್ನು, ಇಲ್ಲ ಇಲ್ಲ ಅನ್ನು.
ಒಂದು ಆತ್ಮಕ್ಕೆ ಮೇಯ್ನಾಗಿ ಬೇಕಾಗಿರೋದೇ ಊಟ. ಬಟ್ ಊಟ ಬೇಡ ಅಂತಲ್ಲ, ಊಟನೇ ಬೇಡ ಅಂತೈತಲ್ಲ ಅಕ್ಕ. ನೀನು ಆತ್ಮಕ್ಕೆ ಶಾಂತಿಗಿಂತ ಏನಾರು ಕೊಡಿಸ್ಬೇಕಾ ಅದನ್ನಾದ್ರು ಹೇಳಿ. ಅರ್ಧ ಹೇಳ್ತಾ ಇದ್ದೀನಿ ಅಂದರೆ ಮೋಸ್ಟ್ಲಿ ಅದ್ರ ಎಲ್ಲ ಕೆಲಸಗಳು ಕೂಡ ಮುಗಿದ್ಮೇಲೆ, ಅದು ಸೈಡ್ ಗೀಡ್ ಮುಗಿದ್ಮೇಲೆ ಏನೋ ಹೋಗ್ಬೋದೇನೋ ಈ ಥರ ಅನ್ನಿಸ್ತಾ ಇದೆ. ಬಟ್ ಅದ್ರ ಬಗ್ಗೆ ಅಷ್ಟು ಕ್ಲಾರಿಟಿ ಗೊತ್ತಾಗ್ತಾ ಇಲ್ಲ ಅಕ್ಕ. ನಾನು ತುಂಬ ಕೇಳಲ್ಲ ಫೈನಲ್ ಆಗಿ, ಅಟ್ಲೀಸ್ಟ್ ನಿನ್ಗೆ ಇನ್ನೇನು ಬೇಕು ಹೇಳಕ್ಕ. ಬಟ್ಟೆ ಬಟ್ಟೆ ಹಾಕೊಂಡಿದ್ಯಲ್ಲ. ಹಾಂ ಅಕ್ಕ, ನೀ ಮಂಗಳಮುಖಿಯನ್ನ ಬರೀ ಮೈಯಲ್ಲಿ ಹೂತಾಕೋದಂತೆ. ಸೊ ಬಟ್ಟೆ ಕಿತ್ತಾಕಿರ್ತಾರೆ ಮೋಸ್ಟ್ಲಿ. ಬಟ್ಟೆ ಕೇಳೋಣ ಅಕ್ಕ, ಬಟ್ಟೆ ಗಿಟ್ಟೆ ಏನಾದ್ರು ಬೇಕಾಗ ನಿಮಗೆ? ಅದನ್ನು ಹೇಳಿ. ನೋಡಿ ಇಲ್ಲಿ ಯಾರು ಟಚ್ ಮಾಡ್ತಾ ಇಲ್ಲ ನಾನು. ಅಕ್ಕ ನಂಗೆ ಕ್ಲಾರಿಟಿ ಸಿಗ್ತಾ ಇಲ್ಲ, ಬಟ್ಟೆ ಗಿಟ್ಟೆ ಬೇಕಾ ಕರೆಕ್ಟಾಗಿ ಹೇಳಿ ಅಕ್ಕ. ಓ ಅಕ್ಕ ಸೀರಿಯಸ್ ಆಗಿ ಹಿಂಗೆ ಹೇಳ್ತೀನಿ ಅಂತ ತಪ್ಪು ತಿಳ್ಕೊಂಬೇಡಿ. ಊಟ ಕೇಳೋದು ನೋಡಿದ್ದೆ, ಇನ್ನೊಂದು ಇನ್ನೊಂದು ಕೇಳೋದು ನೋಡಿದ್ದೆ, ಬಟ್ಟೆ ಕೇಳ್ತಿರೋ ಮೊದಲೇ ಆತ್ಮ ನೀವು. ಖಂಡಿತ ಅಕ್ಕ, ನಾನೇನು ದೊಡ್ಡ ವಿಷಯ ಅಲ್ಲ, ನಾನು ಖಂಡಿತ ತಂದು ಕೊಡ್ತೀನಿ ನಿಮಗೆ. ಹೇಗೆ ತಂದು ಕೊಡಬೇಕು ಹೇಗೆ ಅಂತ ನನಗೆ ಗೊತ್ತಿಲ್ಲ, ಪ್ರೊಸೀಜರ್ ಗೊತ್ತಿಲ್ಲ. ನಾನು ತಂದು ನಿಮ್ಮ ಮನೆ ಹತ್ರ ಇಟ್ಟೋದ್ರೆ ಸಾಕ, ಏನು ಕತೆ ಅದನ್ನಾದ್ರೂ ಹೇಳಿ ದಯವಿಟ್ಟು. ಹೇಳಕ್ಕ. ಅಟ್ಲೀಸ್ಟ್ ಒಂದು ಸೂಚನೆ ಕೊಡ್ಬೇಕಲ್ವ ನನಗೆ, ನನ್ಗೆ ಗೊತ್ತಾಗಬೇಕಲ್ವ ನಿಮ್ಮ ಇಂಟೆನ್ಷನ್ ಓಕೆ ಅಂತ. ಆ ಅಕ್ಕ ನಿಮಗೆ ಬಟ್ಟೆ ತಂದು ಕೊಟ್ರೆ ಓಕೆನಾ ದಯವಿಟ್ಟು ಹೇಳಿ ಅಕ್ಕ ನೀವು. ಅಕ್ಕ ಕೇಳಿಸ್ತಿದ್ಯಾ? ಕೇಳಿಸ್ತಿದ್ಯೇನಕ್ಕ? ಸರಿ ಅಕ್ಕ. ಅಕ್ಕ ನಿಂಗೆ ನಾಳೆನೇ ಬಟ್ಟೆ ತಂದು ಕೊಡೋ ವ್ಯವಸ್ಥೆ ಮಾಡ್ತೀನಿ ಖಂಡಿತ. ಬಟ್ ಇಲ್ಲಿ ಬಟ್ಟೆ ತಂದು ಕೊಟ್ಮೇಲೆ ಹೊರ್ಟೋಗ್ತೀನಿ ನೀನು ಇಲ್ಲಿಂದ. ಆ ಹೇಳಕ್ಕ, ಬಟ್ಟೆ ತಂದ್ಕೊಂಡ್ಮೇಲೆ ಹೊರ್ಟೋಗ್ಬೇಕು ಹೇಳಿದ್ದೀನಿ ಈಗಲೇ.
ಸಸ್ ಎಸ್, ಯಾರ್ಯಾರು ವೀಡಿಯೋ ಕೊನೆವರೆಗೂ ನೋಡಿದ್ದೀರಾ ಎಲ್ಲರಿಗೂ thanks ಅಂತ ಹೇಳ್ತೀನಿ. ನಾನು ಎಕ್ಸ್ಪೆಕ್ಟ್ ಮಾಡೋದು ಮತ್ತೆ ಹೇಳ್ತೇನೆ, ಲೈಕ್ ಒಂದು ಕಮೆಂಟ್ ಮಾಡ್ಕೊಳ್ಳಿ. ಫೇಸ್ಬುಕ್ಕಲ್ಲಿ ನೋಡ್ತೀರಾ ಫಾಲೋ, ಯೂಟ್ಯೂಬಲ್ಲಿ ನೋಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. I mean ಇವಾಗ ಏನು ನೋಡ್ತೀರಾ day by day by day update ಆಗ್ತಾ ಹೋಗ್ತಿರುತ್ತೆ. ನೀವು ಎಕ್ಸ್ಪೆಕ್ಟ್ ಮಾಡಿರೋ ಲೆಕ್ಕಾಚಾರ ನಾನು ಮಾಡೇ ಮಾಡ್ತೀನಿ ಇವತ್ತು ನಾಳೆ. Don't worry about that, seriously. So love you. ಕೊನೆವರೆಗೂ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಮತ್ತು ಏನು ಈ ಆತ್ಮಕ್ಕೆ ಸೀರೆ ಮತ್ತು ಬಟ್ಟೆ ಬೇಕಂತೆ, ಅದೊಂಥರ ವ್ಯವಸ್ಥೆ ಮಾಡ್ತೀನಿ. ಅದನ್ನು ಕೂಡ ಕಂಪ್ಲೀಟ್ ಒಂದು ವೀಡಿಯೋ ಮಾಡಾಕ್ತೀನಿ. ತುಂಬ ಡೇಂಜರ್ ಅನ್ಸುತ್ತೆ, ಇಲ್ಲಿ ನಿಂತ್ಕೋಬಾರ್ದು. ಸೊ ಇಲ್ಲಿ I mean next video ಸಿಗೋಣ. ಎಸ್, ಏಯ್ ಅವ್ನ ಅಮ್ಮನ ನಾಟಕ ಆಡ್ತಿದ್ಯಾ ನೀನು ಬೋಳಿ ಮಗಂದ? ನಮ್ಮತ್ತ ಬೇಡ ಈ ಮೆಂಟ್ರು ಶೋಕಿ ಅವನ ಅಮ್ಮನ್. ಬೈ, ಸಿಗೋಣ.